ಪಶ್ಚಿಮ ಬಂಗಾಳದಲ್ಲಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳ ಮೇಲೆ ಪೊಲೀಸ್ ದೌರ್ಜನ್ಯ ವಿರೋಧಿಸಿ ಇಂದು 12 ಗಂಟೆಗಳ ರಾಜ್ಯ ಬಂದ್ಗೆ ಅಲ್ಲಿನ ಬಿಜೆಪಿ ಘಟಕ ಕರೆ ನೀಡಿದ್ದು, ಪ್ರತಿಭಟನೆ ತೀವ್ರಗೊಂಡಿದೆ.
करते हैं, खासतौर से उनको निशाना बनाया जा रहा है। और खासा मामला यही किस तरीके से पारा में जो फायरिंग की जाती है, जो बीजेपी कार्यकर्ता जो हैं घायल हो जाते हैं, फिलहाल रांची की स्थिति में है।
ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಪ್ರತಿಭಟನೆ ನಡೆಯಲಿದೆ. ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಒಬ್ಬಾತನ ಮೇಲೆ 6 ಸುತ್ತುಗಳ ಗುಂಡಿನ ದಾಳಿ ನಡೆಸಲಾಗಿದ್ದು, ಆತ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
प्रसेनजीत, कई जगह से इस तरह की तस्वीरें भी आ रही हैं जो बंद के दौरान प्रदर्शन जो किया जा रहा था शांतिपूर्ण ढंग से, उनको पुलिस हिरासत में भी ले रही है।
ಈ ಘಟನೆಯಲ್ಲಿ ಇತರೆ ಮೂವರು ಗಾಯಗೊಂಡಿದ್ದಾರೆ.
हाँ बिल्कुल, देखिए कोई मतलब नहीं है हिरासत में लेने का।
ವೈದ್ಯೆಯೊಬ್ಬರ ಮೇಲೆ ಅತ್ಯಾಚಾರ ಮತ್ತು ಹತ್ಯೆ ಘಟನೆ ವಿರುದ್ಧ ಕೋಲ್ಕತ್ತಾ ನಗರ ಮತ್ತು ಹೌರಾ ಸೇತುವೆ ಬಳಿ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದ ವೇಳೆ ಪೊಲೀಸರು ಅಶ್ರುವಾಯು, ವಾಟರ್ ಗನ್ ಬಳಸಿರುವುದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ.
और मुश्किल इस बात की है कि इन लोगों को जैसे कल हुआ था, लोगों को हिरासत में लेकर कहाँ लिया जा रहा है इसके बारे में परिवार को ना पता चल रहा है, ना किसी उनके जाने वाले और जानने वाले या चाहने वाले को पता चल रहा है।
ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದ ವಿದ್ಯಾರ್ಥಿಗಳ ಮೇಲೆ ಪೊಲೀಸರು ಅಪ್ರಚೋದಿತ ದಾಳಿ ನಡೆಸಿರುವುದು ಖಂಡನಾರ್ಹ ಎಂದು ಪಶ್ಚಿಮ ಬಂಗಾಳ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಹಾಗೂ ಬಿಜೆಪಿ ಮುಖಂಡ ಸುವೇಂದು ಅಧಿಕಾರಿ ಟೀಕಿಸಿದ್ದಾರೆ.
कल जैसे शुभेंदु अधिकारी और चिंताजनक बात है कि अगर मामूली सा हिरासत में लेके लिया कौन थे आपके जानने ठीक है।
ವಿದ್ಯಾರ್ಥಿ ಸಮುದಾಯಕ್ಕೆ ನೈತಿಕ ಬೆಂಬಲ ನೀಡುವುದಾಗಿ ಅವರು ತಿಳಿಸಿದ್ದಾರೆ.